ಹಂಗ ಬಂದು ಗಬಕ್ಲ ಬಾಯ್ ಹಾಕಿದ್ರೆ ಅದ್ ನೀನ್ ತಗೊಂಡು ನಾವು ಮನೆಗೆ ಹೋಗ್ತೀವನ್ನ, ನಿಮಗ ಬಿಟ್ಟು ಹೋಗ್ತೀವಿಲ್ಲ ಅದನ್ನ.
ಇಲ್ಲ, ಪ್ಲಾಸ್ಟಿಕ್ ಹಾಕಿ ಇಡ್ಬೇಕು, ಫ್ರಿಜ್ನಾಗ ಆದ್ಮೇಲೆ ತಿನ್ಬೇಕು.
ಎಲ್ಲರೂ ಪಾಳೆ ಪ್ರಕಾರ ಬರ್ಬೇಕು, ಸಾಲಕ್ಕೆ ಬರ್ಬೇಕು. ಸತ್ ಸತ್ ವಯ ನೀವು ಏನ್ ದಂಡ್ಯಾಗ ಅವಕ್ಕೂ ಒದರಾಕತ್ತಾವ. ಅಬ್ಬಾ, ಇಲ್ಲೆಂತ ಪ್ರಶಾಂತವಾದ ಸ್ಥಳ, ಆ ದೇವ್ರು ನಮಗಾಗಿ ನಿರ್ಮಿಸಿದಂತೆ ಕಾಣ್ತಾ ಇದೆ.
ಪ್ರಶಾಂತ
ಇಲ್ಲೇ ಕುಂತು ಹೊಡೆದ ಹತ್ತು ಬಿಟ್ಟು
ಬಾಯಾಗ ತುರುಕ್ತೇನೋ ಯಪ್ಪ ತಂದ.
ಯಪ್ಪ,
ಏ ಹಿಡ್ದಲ್ಲಿ ಏನ್ ನೋಡಕತ್ತಿದ್ದಿ ನೀನು?
ಅವನ್ ಕಂಡಿಲ್ಲ ಅದು, ಅವ ಬ್ಯಾರೆ ಕಡೆ ನೋಡಕತ್ತಿದ್ದವ.
ಥೂ,
ಏ ಬಂಗಾರ, ನೀವ್ಯಾಕೆ ಹೆಣ್ಮಕ್ಳು ಇಲ್ಲೇ ಯಾಕೆ ನೀವು? ಹೆಣ್ಮಕ್ಳ ಜಾಗ ಆ ಕಡೆ ಐತಿ, ಆ ಕಡೆ ಹೋಗ್ಬೇಕು. ಹೆಣ್ಮಕ್ಳು ಆ ಕಡೆ ಹೋಗ್ಬೇಕು. ಇದು ಗಂಡ್ಮಕ್ಳದು, ಇದು
ಎಲ್ಲಿ?
ಇಲ್ಲ, ನಡಿತೈತೆ.
ಹೊಡಿ.
ನಮ್ ನಾವೆಲ್ಲ ಸಾಮಾಜಿಕ ಈಗ.
ಹೌದಾ? Come on, let do the party.
ಏಯ್ ಏನ್ ಪಾಠ ನಿಮ್ಮ ಪಂಡಿತ್ರ
ಏ ಈ ಹೆಣ್ಮಕ್ಳು ನಮ್ಮ ನೋಡ್ಕೊ ಅಳಂಗಾಗತ್ತೆ. ಏನು ಸುದ್ದಿ ನೋಡ್ಕೆ ಹೆಣ್ಮಕ್ಳು ಎಷ್ಟು ಚಂದ ಹಾಕೊಂತಿರ್ತಾರೆ, ಎಷ್ಟು ತ್ರಾಸ.
ಬಗ್
ನೀನು ಅದೇಯಪ್ಪ.
ನೋಡಿ ಕಲಿ ಅವ್ರದ್ದು ನೋಡು.
ಅಂಬರ್ಸ್ ನಾಕ್ತಾರ ಅವ್ರ, ನನಗ ಅಂಬರ್ಸಾಕ್ ಬರಂಗಿಲ್ಲಪ್ಪ ನಿನಗ.
ಎಷ್ಟು ಎಷ್ಟು ಪ್ರೀತಿ ಮೆಸೇಜ್ ಮಾಡ್ತಾನ ನೋಡವ, ನೋಡ್ ಕಲಿ.
ಹಾ, ಏನೋ ಹೊಸ ಸುದ್ದಿ ಹೇಳಕತ್ತೀವ ಒಬ್ಬ ಪಂಡಿತ್ರ.
ಹಲೋ, ಕಿತ್ತ ಹತ್ತದನ್ನ.
ಬಗ್
ಏ ಏ ನೋಡು ನೋಡು, ಎಷ್ಟೋ ದಿವಸದ ಮೇಲೆ ಬಂಗಾರದಾಗ ಬಗ್ಗಂತ ಬಗ್ಗು.
ಬಗ್ ಬಗ್
ಬಂಗಾರಿ ಬಾಳ ಬಗ್ಗಸ್ಬೇಡ, ಯಾಕಂದ್ರೆ ನಾ ಈಗ ಸಹಜ ಮುಹೂರ್ತದಲ್ಲಿಲ್ಲ, ಬೇರೆ ಮುಹೂರ್ತದಾಗದಿಂದ ಸಟ್ನ ಜಿಗಿದು ಬಿಟ್ರೆ ಮುಗಿದು ರೆಸ್ಪಾನ್ಸಿಬಲ್ ಫಾರ್ that.
ಬಗ್ಗಕತ್ತಾರ ಇವ್ರು.
ಬಾಳ ಬಗ್ಗ ಬೇಡ್ರಿ, ಹಿಂದ್ ಒಳ್ಳೆಯವ್ರು ಇರಂಗಿಲ್ಲ.
ಹಿಂದಿಂದ ಯಾಕೆ ಬಂತ ಈಗ?
ಆ ಬಗ್ಗಲ್ರಿ, ಹೇ
ಮತ್ ನಿಂದ ಯಾವ ಬಗ್ಗು? ಅಯ್ಯೋ, ಇವಕ್ಕೆ ಶಬ್ದ ಸಂಗ್ರಹನ ಇರಂಗಿಲ್ಲ ಇವಕ್ಕ.
ಬಗ್ಗ ಬಗ್ಗಲ್ಲ ಉರಿಯಾಕತೈತಿ ಇಲ್ಲಿ.
ಉರಿಯಾಕೈತಿ ಯಪ್ಪ, ಉರಿಯಾಕದ ನೀ ಹೋಗುತ್ತೆ, ನಾನು ಹೋಗ್ಲ.
ಉಗ್ಗ ಮತ್ ನೀ ಎದಕ್ ಬಂದಿ?
ಹಾ ಹೇ, ಮತ್ ನನಗ್ ಬೇಕಲ್ಲ ತೊಳ್ಕೊಳಕ.
ಉಗ್ಗೆ ಹೋಗ್ಬಿಡುದು. ನಾ ತೊಗೊಂಬರ್ತೀನಿ.
ಹಂಗ ಅಡ್ಡಿಲ್ಲ, ಏನಾಗಿಲ್ಲ. ಬಗಲ ಬಗಲ ಬಗಲ
ಯವ್ವಾ ಚೋಳ ಕಡ್ದೈತ್ರಿ.
ಚೋಳ ಕಡಿತು, ಯಾವ ಕಡಿತು, ಹೆಂಗ್ ಕಡಿತು, ಎಟ್ಟು ಹ್ಯಾಂಗ್ ಕಡಿತು, ಯಾರ ಕೇಳ ಕಡಿತು, ಅವು ಕೊಟ್ಟು ಬಿಡ್ತಾರೆ ಡಟಂಡ.
ನಿಮಗ ಫೋನ್ ಹಚ್ಚಿತ್ತಂತ, ನಿಮ್ದು ಸ್ವಿಚ್ ಆಫ್ ಆಗಿತ್ತಂತ.
ಹೌದು, ಚಾರ್ಜಿಗೆ ಇಟ್ಟು ಬಂದಿದ್ದೆ, ಅದಕ್ಕೆ ಹೆಂಗ್ ಗೊತ್ತಾಗೈತೆ ಅನ್ನೋದು.
ಯಾರು ಕೇಳ್ಕೊಡ್ತದನ್ರಿ?
ಹಾ, ಏ ಯಾರು ಕೇಳ ಕಡಿತ್ರ ಹುತ್ತ ಹೊಸ ಹೇಳಿದಲ್ಲಿ ಹುತ್ತಿರ್ತಿ ಆಕಿದ ಮಾತು. ಹೇ ಹೌದು, ಚೋಳ ಹೆಂಗಿತ್ತದು? ಶಬಾಷ್.
ಯಪ್ಪ ಇಟ್ಟಗ್ಗಲಿತ್ರಿ, ಇಷ್ಟುದ್ದಿತ್ತು, ಮೈ ಮ್ಯಾಗ ಇಟ್ಟಿಟ್ಟುದ್ದು ಕೂದ್ಲಿದ್ದು ರೀ.
ಅದೇನು ಫ್ರೆಂಚ್ ಕಟಿಂಗ್ ಮಾಡಿಸಿತ್ತಾನು?
ಇಲ್ಲಪ್ಪ, ಗಾಂಧಿ ಕಟಿಂಗ್ ಮಾಡಿಸಿತ್ತು.
ಈಕಿ ಏನು ನಮ್ಮ ಮಾತು ಸಹಿತ ಆಕಿನ ಮಾತಾಡ್ರಿ ಹೇಳ್ಕೊತಗು ನಾ ನಾವು ಆಕಿ ಇಟ್ಟು ಕಪ್ ಇತ್ತು ಇಟ್ಟು ಉದ್ದಿತ್ತು ಅನ್ಬೇಕು ಬಂಗಾರಿ. ಅದ್ರ ಮೇಲೆ ಕೂದಲು ಏನ್ರ ಬೈತು ಅಂತ ನಾ ಕೇಳ್ಬೇಕು ಅದನ್ನ. ಯಾಕಂದ್ರೆ ಅದ್ರ ಮೇಲೆ ಕೂದಲು ಬೈತಂದ್ರ ಅದು ಸರ್ಪ ಜೊತೆ ಸರಸ್ ಮಾಡೋ ಚೋಳ ಅಂತ ನಾ ಹೇಳಕ್ ಬರುತ್ತೆ. ಈ ಫಸ್ಟ್ ತೋರು ಟೇಕ್ ರೀಟೇಕ್ ರೀಟೇಕ್ ತೋರು. ಬಂಗಾರಿ ಚೋಳ ಹೆಂಗಿತ್ತು?
ಏನ್ ಜೀವ ತಿಂದೆ ಅಯ್ಯಪ್ಪ ನೀನು? ಮಾತಾಡಿದ್ರೆ ಮಾತಾಡ್ತಿ ಅಂತಿ, ಮಾತಾಡ್ಲಿ ಮಾತಾಡಿಲ್ಲ ಅಂತಿ. ಏನ್ ಹೊಯ್ಕೋಗ್ ನಿನ್ ಜೊತೆ ಕಡೆ?
ಏನನ್ನಕತ್ತಾಳ ಈಕಿ? ಓ, ಕಿವಿಗೆ ಇದನ್ನ ಕಟ್ಟಿ ಗುರ್ತಾಗವತ್ತು ನನಗ. ಹಾ, ಈಗ ಹೋಯ್ಕೋ. ಏನಾತು? ಚೋಳ ಹೆಂಗಿತ್ತು?
ಹಾ, ಎಟ್ಟುದ್ದಿದ್ದು ಇಟ್ಟು ಆಗ್ಲಿತ್ತು.
ಹಾ, ಅದ್ರ ಮೈ ಮೇಲೆ ಏನ್ರ ಕೂದಲು ಬೈದನ ಬಂಗಾರಿ? ಈಗ ಅವ ಅಂತ ನೋಡ, ಈಗ ಏನಮ್ಮಲ್ಲಿ ನೀರು ಚೆಲ್ಲೇ ಬಿಟ್ಟೆ.
ಓ, ತಗೊಂಡಿದ್ರೆ ಹೆಂಗ್ ತೊಳ್ಕೊಬೇಕ್ರಿ?
ಏ ಹೋಗ್ಬಿಡ ಕಡೆ, ಯಾಕೆ ಹೋಗೋತಾರ? ಸ್ವಲ್ಪ ಕಡಿಮೆ ಮಾಡ್ರಿ, ಉರಿಯಾಕತೈತಿ.
ದಪ್ಪ ನೋಡು, ಕಡಿ ಮಾಡಕ್ ಬರಲ್ಲ ಬಂಗಾರಿ.
ಯಾಕ
ಯಾಕಂದ್ರೆ ನಾವೀಗ ಸಂಚಾರಕ್ಕೆ ಹೊಂಟಿದ್ವಿ. ಸಂಚಾರ ಹೊಂಟಾಗ ಮಂತ್ರಗಳು ಹುಸಿ ಆಗ್ತವ.
ಏನಾರ ಆಗ್ಲಿ, ಸ್ವಲ್ಪ ಹೆಂಗಾರ ಕಡಿಮೆ.
ಹತ್ತು ಹತ್ತು ನಮ್ಮ ಮೊದಲ ಕಾಮ ಗುಟಿ. ನಿಮ್ಮಂತ ಹಂಡ ಬಂಡಾರ ಕಲಾವಿದರು ಕೂಡ ನಾವು ಪಾಠ ಮಾಡ್ತೀವಲ್ಲ, ನಾವು ಹೊಯ್ಕೊತ ಹೋಗ್ಬೇಕು ನೋಡು.
ಹೆಂಗಾರ ಮಾಡಿ ಆರಾಮ್ ಮಾಡ್ರಿ. ಒಬ್ಬಕಿನೇ ಏನ್
ಆಗುದಿಲ್ಲ. ಏನಾಕತಿ ಅಂತಂದ್ರ ಸಂಚಾರ ಹೊಂಟಾಗ ಮಂತ್ರಗಳು ಹುಸಿ ಹೋಗ್ತಾವ. ಆದ್ರೂ ಹಾಕ್ಲ, ನಿನ್ನ ಮುಖ ನೋಡ್ತೀನಿ ನಾನು.
ಹಾಕ್ರಿ. ಹ್ಞೂನ್ರಿ.
ಎಲ್ಲೇ ಯಾವ್ದೋ ಹೆಣ್ಮಕ್ಳ ಕಡೆ ಹೋದ್ರೆ ಮೊದಲು ನಿನ್ನ ಮುಖ ನೋಡಿ ಹೋಗುದ್ ನಾ. ಬಂಗಾರಿ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಹಾ ರೀ,
ನೋಡ ನೋಡು, ಅವ್ರ ಕಣ್ಣ ಕಣ್ಣಿಟ್ಟು ನೋಡು. ನೋಡ್ ನೋಡ್ ಪಟ್ಟ ನೋಡು.
ನೀ ಯಾಕೆ ಮಾತಾಡ್ತಿಲ್ಲ?
ಅಂದ್ರ ಆಕಿಗೆ ಹೇಳಕ
ಹಂಗಿಲ್ಲ, ನಾವು ಮಂತ್ರ ಹಾಕ್ಬೇಕಾದ್ರೆ ನಮ್ಮ ಕಣ್ಣ ಕಣ್ಣಿಟ್ಟು ನೋಡ್ತಿರ್ಬೇಕು. ಅವರು ಬೇರೆ ಕಡೆ ನೋಡ್ಬಿಟ್ರ ನಾವು ಆ ಕಡೆ ಹೋಗ್ಬಿಡುತ್ತದು. ಸಾರಿ ಚೋಳು. ಹಾ ಬಂಗಾರಿ, ಓಂ ರಾಮ್ ರೀಂ ಏಕ್ದಮ್ ಹನ್ನೆರಡು ನಂಬರ್.
ಹೋರಿ.
ಮೊದಲ ಹದ್ನಾಲ್ಕರದಾಗ ಇದ್ರಿ ಅಲ್ಲ?
ಅದು ಹಾವು ಕೊಡೋದ್ರಲ್ಲಿ. ಬಂಗಾರಿ, ಎಲ್ಲಿ ನೋಡಕ್ ಹೋಗ್ಬೇಡ.
ಹಾ
ಉಸಿರು ಬಿಗಿಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಉಸಿರು ಬಿಗಿಡಿ.
ಹಾ,
ಹ ಮಾಡಿದ ಕೂಡ ಹೇಳು ಬಂಗಾರಿ. ಹಾ ಹ್ಮ್
ಯಪ್ಪ ಯಪ್ಪ ಯಪ್ಪ, ಅದು ಹೊರಗೆ ಬಿದ್ದೈತಿ, ಒಳಗೆ ಹಾಕ್ರಿ.
ಹಾ ಅದು ಯಾಕ ಇತ್ತಿತ್ಲಾಗ ಹೊರಗ ಹೊಂಟತಿ?
ತಡಿಯಪ್ಪ ತಡಿ ತಡಿ. ಮೊದಲ ಆಮ್ಲೆಟ್ ಗಾಡಿ ಇಟ್ಟಿದ್ರೇನು?
ಸುಮ್ ನಿಂದಿರ್ತ್ಯಾ? ಸೂತಕ ಮುಂಡೆ ಮಗನ ಏನ್ರ ಮಾತಾಡ್ಬೇಕಾರೆ ಏನ್ರ ಬರ್ತೀನಿ. ಬಂಗಾರಿ ಎಲ್ಲದು? ಓಂ ಅಯ್ಯಪ್ಪ, ಎರಡೂ ಬಟ್ಟಿನ ಸಂಧ್ಯಾಗ ಕಡತಳು.
ಈಗ ಹೊಯ್ಕೋಬೇಕ ಕಡತ್ ನೋಡು.
ಯಾವಾಗ ಆ ಬೂಟ್ ಹಾಕಿ ಕಾಣ್ತಾನ?
ಪಾಪ ನೋಡ್ರಿ.
ಬೂಟ್ ತೆಗಿ. ಬೂಟ್ ಹಾಕಿದ್ರೆ ಹೆಂಗ್ ಕಡಿತದು? ಹೌದು, ನಿಮ್ಮ ಮನ್ಯಾಗ ಚಪ್ಪಲಿಗೆ ಗತಿ ಇಲ್ಲ, ಬೂಟ್ ಹಾಕೊಂಡ್ರೆ
ನನ್ನ ಗಂಡ ಎಲ್ಲ ಕೊಡ್ತೇನೆಪ್ಪ ನನಗೆ.
ನೀ ಅವನು ಹಂಗ ನೋಡು, ಬರಗಾಲ ಅಡ್ಡಾಗ ಅಡ್ಡಾಡಕತ್ತಿ ಅವನು. ಜುಳು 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 ನೀರು ಹೊಂಟತ್ ನೋಡಲ್ಲಿ.
ಹ್ಞೂನ್ರಿ,
ಹ್ಮ್ ದೊಡ್ಡದೈತೆ ಚೋಳ, ದೊಡ್ಡದೈತಿ.
ನೋಡ್ಬೇಕ್ರಿ. ಏ ಮತ್ತಾಳಿಗಾಡ್ಸಕತ್ನಪ್ಪ ಇವ.
ಏ ಯಪ್ಪ, ಕಡಿಮೆ ಆಯ್ತು.
ಏನು ಕೇಳಿಲ್ಲ
ಏನು ಹೊಯ್ಕೋಬೇಕು?
ಬಂಗಾರಿ. ಈಗ ಹೆಂಗ ಅನಿಸ್ತಾ ಇದೆ?
ಸ್ವಲ್ಪ ಕಡಿಮೆ ಆಗಾಕತ್ತೈತ್ರಿ.
ಮತ್ತ ಆವಾಗ ಕಡಿಮೆ ಆಗೈತಂದೆ. ಆವಾಗ ಕಡಿಮೆ, ಈಗ ಸ್ವಲ್ಪ ಕಡಿಮೆ.
ಹಾ,
ಒಂದ್ ಯಾವ್ದು ಹೇಳ ನನಗೆ, ಯಾವ್ದಾಗೈತಿ?
ಕಡಿಮೆ ಆಗೈತಿ.
ವೆರಿ ಗುಡ್, ವೆರಿ ಗುಡ್. ಇನ್ನೂ ಬರ್ತಾ ಬರ್ತಾ ಆಗತ್ತದು. ಈಗೆಲ್ಲ ಮಂತ್ರ ಪ್ರಯೋಗ ಮಾಡಿ ತಳಗಿಳಿಸ್ಬಿಡ್ತಿದ್ದೆ ಅದನ್ನ.
ಹ್ಮ್,
ಅದು ಇಳಿಸೋದು ದೊಡ್ಡದಲ್ಲ.
ಅದ್ರ ಜಗ್ ಬೇಕಾಗೈತಿ.
ಅಯ್ಯಪ್ಪ, ಮತ್ತ ಬಂಗಾರಿ ಇವೇರು ಇವೇರು ಮೊದಲು ಬಂಗಾರಿ, ಒಂದು ಕುಂತಲೆ ಒಂದು ದಿವಂಗತ ಹಾಡು ಹಾಡು ನೋಡೋಣ.
ಏನ ಹೋಗಯ್ಯಪ್ಪ, ಮೊದಲ ಹೊಯ್ಕೊಂಡೈತೆ ಹಾಡಂತೀವಿ ಹಣ ಎತ್ತಲೆ ಕಡೆ.
ದಿವಂಗತ ಹಾಡು ನನಗೆ ಹಾಡು ಕೇಳಲಿಕ್ಕೆ ಅದು ಬರೋದೇ ಇಲ್ಲ.
ಏನ್ ಬರ್ಬೇಕು? ಹೋರಿ.
ಗುಂಡ, ಪುಣ್ಯ ಮಾಡಿ ನೀನು ಇಂಥ ಹೆಂಡತಿ ಬರಿಬೇಕಾದ್ರೆ.
ಯಾಕ್ರಿ?
ನನ್ನ ಜೀವನದಾಗ ಫಸ್ಟ್ ಸಲ ಇದು. ಒಂದ ಕಡೆ ಕುಂತಲೆ ಕುಂತಿದ್ದಕ್ಕಿ, ಇದಕ್ಕೆ ಹಿಡಿದ್ರು ಒಟ್ಟ ಕುಂಡ್ರಂಗಿಲ್ಲ ಅಕ್ಕಿ. ಟಂಗ್ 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 ಮಂಗೆ ಜಿಗಿದಾಳಂಗ ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ ಜಿಗಿದಾಡಕ್ಕಿ. ಆ ಚೋಳ ಕಡಿ ಬದ್ಲಿ ಹಾವರ ಕಡಿಬಾರ್ದು ಆಕಿನ.
ನಾನು ಅದು ಅಂತೀನ್ರಿ. ಅದು
ಏನಂತಿ? ಏನ ತುರ್ದ ಏನ್ ಹಾವಳಿ ಆಗೈತೆ ಅಪ್ಪ? ಎರಡು ಸಾಯಂಗ ಆಗೈತೆ ನನಗ.
ಸತ್ತು ಬಿಡು, ಸತ್ತು ಬಿಡು. ನಾಳೆ ಒಂದು ಬ್ರಾಂಚ್ ಏರ್ಸ್ಬಿಡ್ತೀನಿ ನಾ.
ಹಾ, ಸತ್ತು ಬಿಡು, ನನ್ನ ರಾಶಿ ಮ್ಯಾಗ ಕುಂತನವ.
ನೀ ಯಾಕೋ ಆಗ್ಲಿಲ್ಲ ನನ್ನ ಮೇಲೆ ಬರ್ತೀನಿ ನೀನು. ನಿನಗೆ ಎಷ್ಟು ಸಪೋರ್ಟ್ ಮಾಡ್ರೆ ಆಗೋದಿಲ್ಲ ಅವಿ.
ಹಾ ಹಾ, ಬರ್ತೇನೆ ತಗೋ.
ಅದಕ್ಕೆ ಆಶ್ರಮಕ್ಕೆ ಬಂದ್ಬಿಡ್ಬೇಕು ನೀನು. ಅದನ್ನು ನಾನು ನಿನಗೆ ಕನ್ಸಲ್ಟ್ ಮಾಡ್ತೀನಿ.
ಏನ ಮಾಡ್ತಾರಂತ ಕೇಳು.
ನಿನ್ನ ಕಣ್ಣು ಕಿತ್ತು ಕಾಲ್ ತುರುತ್ತಾರಂತ. ನನಗ ಗೊತ್ತಿಲ್ಲ, ನೀ ನನಗೆ ಹೇಳು.
ಕೆಪ್ಕೊಂಡು ಸೌಟ್ ಮಾಡ್ತಾರಂತ,
ಎಲ್ಲ ಚಮಚ ಮಾಡ್ತೀನಿ. ಕನ್ಸಲ್ಟ್ ಅಂದ್ರೆ ಚಿಕಿತ್ಸೆ, ಉಪಚಾರ ಮಾಡ್ತೀನಿ ಅಂತ ಹೇಳಿದೆ.
ಯವ್ವಾ ಉಪ್ಪು ಖಾರ ಹಾಕ್ತಾರಂತ ಉರಿತೈತಿಪ್ಪ, ನಾವಲ್ಲ.
ಅದೇನೋ ಪೊಲೀಸರ ಬಡಿಗೆ ಅನ್ನೋದು ಉಪಕಾರ ಆಗ್ತದೆ. ಪೊಲೀಸರ ಬಡಿಗೆ ಎಲ್ಲದ ಈ ಕಾಲ ಐತಲ್ಲ, ಸುದ್ದಿ ಮಾಡ್ತೀನಿ ಇದನ್ನ ನಾನು. ಎಷ್ಟೋ ನಿಮ್ಮ ಮಂತ್ರ ಸುದ್ದಿ ಮಾಡಿನಂತ ಇದೊಂದು ಸುದ್ದಿ ಮಾಡಿಬಿಡ್ತೀನಿ ನಾನು. ಈಗ ನಿಮ್ಮ ಅಂತಂದ್ರು ಒಂದಾಗಿರ ಎಲ್ಲರೂ
ಹಾ, ಆಗ್ಯೂರಿ, ಹೊಯ್ಕೋಬೇಡ ಅವ್ರ ಹೆಸರ ಮೇಲೆ. ಏನ್ ತಿಂಗಳಪ್ಪ?
ಒಂದ್ ನೋಡು, ಇದಕ್ಕೆ ಕ್ಲೂ ಅಂತಾರ. ಸಾಕು ಹೋಗಂತ ಅವಿ. ನಾನು ಹೇಳ್ತಿದ್ದೆ ಗುಂಡ, ಎಲ್ಲ ನೀರು ಆಗಿ ಮಾಡಿಬಿಟ್ಟಲ್ಲೋ, ಈಗ ನಾವು ಹೆಂಗ್ ಮಾಡ್ಬೇಕು?
ಅಂದ್ರ ಅದು ಬಳಗಿ ಅಡಿಗಾಡ್ಸಿದ್ರಲ್ಲ, ನೀರು ಹೊಲಸಾಗೈತೆ ಅದಕ್ಕೆ.
ಹ್ಮ್ ಅಲ್ಲೋ, ಅದ ನೀರು ಚಲೋ ಇತ್ತು.
ಚಲೋ.
ಈಗ ನಾಳೆ ಕುಂತಿರ್ತೀನಿ, ಹೋಯ್ ತೊಗೊಂಬರ್ತೆ.
ಹಾ, ತೊಗೊಂಬರ್ತೇನೆ.
ಯವ್ವಾ.
ಏಯ್! ಹೋಗಾಯಪ್ಪ.
ತುಪ್ಪದ.
ಪಂಡಿತ್ರ ಕಾಲ್ ಅಗಲ್ ಮಾಡ್ಬೇಡ್ರಿ, ಹಿಂಗ ಮಾಡ್ರಿ. ಯವ್ವ ಸೋರ್ಸ್ಕೊಂತನ ಹೋದವ.
ಹೊಲಸ ಕಡೆ
ಆರಾಮತ?
ಆರಾಮ ಆಶ್ರಮಕ್ಕೆ ಹೋಗ್ ನೋಡಿ.
ಹ್ಮ್ ನಿನ್ ನಿನ್ ತಿಂಡಿರಿ ಏನು? ನಾ ನಿನ್ನ ಗಂಡರ ಹೌದಲ್ಲ? ಹಾ, ಇಲ್ಲಿ ಜೌನಂತ ಗಂಡ ನಿಂತೀನಿ. ಆಶ್ರಮಕ್ಕೆ ಯಾಕೋ ದವಾಖಾನೆಗೆ ಹೋಗೋಣ.
ರೊಕ್ಕ ಬೇಕಲ್ಲ.
ಓ, ಅದೊಂದು ದೊಡ್ಡ ಸಮಸ್ಯೆ ಅಲ್ಲ. ಎದಕ್ಕೆ ಎದರ್ತಿ?
ಹಾ,
ಇವರೆಲ್ಲರೂ ಎದಕ್ಕದಾರ ಅನ್ನ ತಾತರ. ಹ್ಮ್ ನೀನು ಒಂದ್ ಕೆಲಸ ಮಾಡು, ನೀನು ಸ್ವಲ್ಪ ನಿಂದು ಕಾಲು ಹಿಂಗ ಮಾಡಿ, ಹಿಂಗ
ಎದಕ್ಕದಾರ? ಏನ್ ಮಾಡ್ಲಿ? ಯಾಕ?
ಈ ಕೈ ಏನೈತಲ್ಲ ಹಿಂಗಿಡು, ನಾ ಸ್ವಲ್ಪ ಹಿಂಗ ಹೊಕ್ಕಿನಿ, ಹಿಂಗ ನಾ ಹಾಡಾಡ್ತೀನಿ, ನೀ ಭಿಕ್ಷೆ ಬೇಡ,
ಹಾ, ಯಾಕೆ ಎರಡು ನೀನ ಮಾಡಲ್ಲ?
ನಿನ್ ತ್ರಾಸ ಆಗಲ್ಲ ನಂಗ.
ಹೌದೌದೌದು, ಹಾಡ ಹಾಡ ಅವರ ತಂದು ಕೊಡ್ತಾರ ಭಿಕ್ಷೆ.
ಕಲಾಭಿಮಾನಿಗಳೇ, ಕಲಾ ರಸಿಕರೇ, ನೋಡ್ರಿ, ಇವಳು ನಮ್ಮ ಧರ್ಮ ಪತ್ನಿ.
ಮಾತಾಡಕ್ಕೂ ಬರಲ್ಲ ಹೆಣ ಎತ್ಲಿ ನಿಮಗ್.
ನನ್ನ ಹಣೆ ಬರ್ ನೀವು ನೋಡಿರಿ.
ಇಲ್ಲೇನ್ ಎಲೆಕ್ಷನ್ ನಿಂತೇನ?
ಪಟ್ಟಿ ರೊಕ್ಕ ಎತ್ತಲೇ ಬೇಡ.
ಎತ್ ಎತ್ ನನಗೂ ಅರ್ಧ ಬೇಕು.
ಕಾರಣ ಈ ನಮ್ಮ ಹೆಂಡ್ರಾದಂತ
ಹೆಂಡ್ರಿ ಎಷ್ಟ್ ಮಂದಿದಾರ?
ಇಲ್ಲ ಹಾವು ಕಡ್ದಿದೆ. ಕಾರಣ ನೀವೆಲ್ಲರೂ ಊಟಕ್ಕೆ ಬರ್ಬೇಕು. ಇಲ್ಲೇನ್ ಪುರಾಣ ಹೇಳಕತ್ತೀನಿ.